ನಮಸ್ಕಾರ ಎಲ್ಲರಿಗೂ. ಯಾರು ಇನ್ನೂ ಮಟ್ಟ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ವಿಡಿಯೋ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಅಂದ್ರೆ ನಾವು ಯಾವ್ಯಾವ ವಿಡಿಯೋಸ್ ಹಾಕ್ತೀವಿ ನಿಮ್ಗೆ ನೋಟಿಫಿಕೇಷನ್ ಬರ್ತಾ ಹೋಗ್ತೈತಿ. ನೀವು ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ನಿಮ್ಗೆ ನೋಟಿಫಿಕೇಷನ್ ಬರೋದಿಲ್ಲ. ಹೀಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡ್ರಿ. ನೆಕ್ಸ್ಟ್ ಒಬ್ಬರು ಕಮೆಂಟ್ ಮಾಡಿದರು, ನಾಳೆ ಶ್ರಾವಣಿ ಅಂತ ನನ್ನ ಮಗಳದ್ದು ಬರ್ತಡೇ ಐತೆ ಅಂಥೇಳಿ. ಶ್ರಾವಣಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಹೀಗೆ ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಇನ್ನೂ ಒಬ್ಬರು ಕಮೆಂಟ್ ಮಾಡಿದರು, ಸಂಗೀತ ಅವರು. ಸಂಗೀತ ಅವ್ರದ್ದು ಅವರು ಕೂಡ ನಾಳೆ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾರೆ ಸುದ್ದ. ಅವ್ರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ, ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಮತ್ತೊಬ್ಬರು ಕಮೆಂಟ್ ಮಾಡಿದರು, ನಾಳೆ ನನ್ನ ಮಗನ ಬರ್ತಡೇ ಐತಿ, ಹೆಸರು ಧ್ರುವ ಅಂಥೇಳಿ. ಧ್ರುವ ಅವ್ರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರವ್ರಿಗೂ ಕೂಡ ಒಳ್ಳೇದು ಮಾಡಲಿ, ಒಳ್ಳೆ ಆಯುಷು ಆರೋಗ್ಯ ಎಲ್ಲ ಕೊಡಲಿ ಅಂತ ಹೇಳ್ತಾ, ನಾಳೆ ಯಾರ್ಯಾರು ಹುಟ್ಟುಹಬ್ಬನ ಆಚರಿಸ್ಕೊಳತ್ತಾರಲ್ಲ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಮೂಲಕ ನಿಮ್ಮೆಲ್ಲರಿಗೂ ವಿಶ್ ಮಾಡೀನಿ. ಯಾರಿಗಾರ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಮಾಡಿ ನಾನು ನೋಡಿಲ್ಲ ಅಥವಾ ಮರ್ತಿದ್ದೆ ವಿಶ್ ಮಾಡೋಕ್ಕಂತಂದ್ರೆ ದಯವಿಟ್ಟು ಈ ವಿಡಿಯೋ ಕೆಳಗೆ ನೀವು ಮತ್ತೊಂದು ಸಲ ಕಮೆಂಟ್ ಹಾಕ್ರಿ. ನಾನು ನೆನಪು ಮಾಡಿಕೊಂಡು ನೆಕ್ಸ್ಟ್ ವಿಡಿಯೋ ಒಳಗೆ ವಿಶ್ ಮಾಡ್ತೀನಿ. ಆ್ಯಂಡ್ ದಯವಿಟ್ಟು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಹೆಂಗೆ ಅನಿಸ್ತು ನಿಮ್ಗೆ ವಿಡಿಯೋ ಅಂತೇಳಿ. ಹ್ಞೂ ಯಾಕೋ ನಮ್ಮ ಮತ್ತೆ ಇಲ್ಲೇ ಕುಂಡ್ರಕ್ಕಿ ಎಲ್ಲೋಗಳ? ಅಯ್ಯೋ ಅಯ್ಯವ್ವ, ಏನು ಬೈತಾಳೋ ಏನೋ. ಲಗುಣ ಬರ್ತೇನಂತ ಹೇಳಿ ಬೇರೆ ಹೋಗಿದ್ದೆ. ಇಟ್ಟೋ ತಾತ ಇನ್ನು ಕೆದರ್ಕೆ ಯಾರು ಹಾಕಿಸ್ಕೋದ.
ಗಿರ್ಜಿ, ಎಷ್ಟೊತ್ಲಿ ಅದು ಹೋಗಿದ್ದ? ಒಂದು ಹರಿಯಾಕ ಹೋಗಿ ಈಗ ಬರಾತಿಯಲ್ಲ, ಯಾಕಂದ್ರೆ ಹೇಳೋರು ಕೇಳೋರು ಯಾರಿಲ್ಲ ನಿನಗೆ?
ಯಪ್ಪ ತಂದೆ, ಮೆಲ್ಲಕ ಮೆಲ್ಲಕ ಮಾತಾಡ. ನಿಮ್ಮವ್ವ ಮೊದ್ಲ ನಾಯಿ ಹಿಟ್ಟಿನ ಚೀಲ ಹರ್ದಂಗೆ ಹರಿಯಾಕ ನಿಂತಿರ್ತಾಳಂತ ಮಾಡಿದ್ದೆ, ಯಾಕೋ ಇಲ್ಲೇ ಪಡ್ಸಾಲೆಗಿಲ್ಲ. ಎಲ್ಲದಾಳ ನಿಮ್ಮವ್ವ? ನಿಮ್ಮವ್ವ ಕೇಳಿಸ್ತಂದ್ರ ಇನ್ನಟ್ಟು ಒದರ್ತಾಳುವ. ಒಂದಿಟ್ಟು ಹೋದಲ್ಲಿ ಮತ್ತೆ ತಡ ಆಗುದನ ರೀ. ಮಳಿ ಮಾರಿದ ದಿನ ಮತ್ತು ಸಂತಿನೂ ಮಾಡ್ಕೊಂಡು ಬನ್ನಿ ಅಲ್ಲಿ. ಮತ್ತು ಬುಧವಾರ ಸಂತಿ ತಪ್ಪತ್ ನಾನು ಮಾಡೋದಂಗಾರ. ಇನ್ನು ಬಂದು ಯಾವಾಗ ಸಂತಿಗೆ ಹೋಲ್ ನಾನು, ಹಿಂಗಾಗಿ ಅಲ್ಲೇ ದಾಡಪೇಟೆಗ ಸಂತಿ ಮಾಡ್ಕೊಂಡು ಬನ್ನಿ. ಲೇಟ್ ಆತ್, ತಡ ಆತ. ಮತ್ತು ಹೋದಲ್ಲಿ ಬಂದಲ್ಲಿ ತಡ ಆಗುದನ ಮತ್ತೆ.
ಪಾಪ ಪೂಜಾನು ಮಳ್ಯಾಗ ತೋಸ್ಕೊಂಡು ಬಂದೈತಿ. ಆಕಿಗೂ ತಂಟ ತಾತ ಮಕ್ಕೊಂಡಾಳಕಿ. ಅವ್ವ ಅದಕ್ಕೆ ಚಾ ಮಾಡಾಕಂತೇಳಿ ಅಡಿಗೆ ಮನೆಗೆ ಹೋದ್ಲ. ಅಲ್ಲಲ್ಲಿ ಫೋನ್ not reachable ಬರಾತಿತ್ತ ನಿಂದ, ಎಲ್ಲಿಟ್ಟಿದ್ದಿ?
ಅಯ್ಯೋ ಅಯ್ಯೋ, ಅದಕ್ಕೇನಾಗಿ ತೋರ್ಸ್ಕೊಂಡು ಬರಾಕ ಛತ್ರಿ ಇತ್ತಲ್ಲ, ಕಾಲೇಜ್ ಛತ್ರಿ ತೊಗೊಂಡು ಹೋಗಿದ್ಲ ಎಲ್ಲಕ್ಕೆ. ಏನಿವ ಈ ಹುಡುಗರು ಒಂದಲ್ಲ ಒಂದೇನ್ರ ಮಾಡ್ಕೊಂತಾನೆ ಇರ್ತಾರೆ. ಅತ್ತೆ ಎಲ್ಲಾಳ? ಅಡುಗೆ ಮನ್ಯಾಗದಾಳ. ಹ್ಞೂ ಆತರಿ, ಹೆಂಗಿದ್ರು ಬೈತಾಳ, ಬೈಸ್ಕೊಳ್ಳ ಬೇಕಲ್ಲ, ಅಲ್ಯಾರಿಗೆ ಹೇಳ್ತೀರಿ.
ಅಲ್ಲೇ ನಾ ಒಂದು ಕೇಳಿ ತಾ ಒಂದು ಒದ್ರಿ ಹೋತ.
ಹಾಂ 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 ಈಗ ಬಂದ್ಯಾ? ಏಕೆ ಇಟ್ಯಾಕ ಲೇಟ? ಅತ್ತಿಯಾರ ಅದು ಕೆಲಸ ಇತ್ರಿ ಅತ್ತಿಯಾರ. ಮಳಿ ಮಾ ಮಳಿ ಹಚ್ಚಿ ಕಟ್ಟಾಕತ್ ಬಿಡತ್ರಿಪ್ಪ ಅಲ್ಲಿ. ಅಲ್ಲಿ ಏನಾಗ್ಬಿಡ್ತಂದ್ರ ಬಸ್ಸಿಗೆ ಬಸ್ಸಿಗೆ ಡಿಕ್ಕಿ ಹೊಡೆದು ಬಿಡ್ತ್ರಿ ಮಳೆ ಯಾಕೆ ಗೊತ್ತಾಗದ ಪಾಪ. ಏನು? ಹ್ಞೂ ರೀ ಅತ್ತಿಯಾರ, ಬಸ್ಸಿಗೆ ಬಸ್ಸಿಗೆ ಡಿಕ್ಕಿ ಹೊಡೆದು ಬಿಡ್ತ್ರಿಪ್ಪ ಮಳೆಗಾಲದಾಗ. ಹಿಂಗಾಗಿ ಅವ್ರು ಜಗಳ ಮಾಡ್ಕೊಂಡು ನಿಂತ್ಬಿಟ್ರಿ ಇವ್ರು ಕಂಡಕ್ಟರ್ಗಳು ಡ್ರೈವರ್ಗಳು, ಹಿಂಗಾಗಿ ತಡಾತ್ರಿ ಅತ್ತಿಯಾರ. ಅವ್ವ ನಿನಗೇನಾಗಿಲ್ಲೋ? ಹ್ಞೂ ಆತು ಬಾ, ಕೈ ಕಾಲು ಮಕ್ಕ ತಕೊಂಬ, ಚಾ ಮಾಡತ್ತೀನಿ ಕುಡಿಯಂತೆ. ಯಾವುದೋ ದೇವ್ರ ಗುಡಿಯಾಗ ಇಲ್ಲ ಬಿಡು. ನಮ್ಮ ಅತ್ತಿ ಇವತ್ತು ನನಗೆ ಕಾಚಿ ಮಾಡ್ತಾ ಅಂದ್ರ ಹಂಗೆ ಕಿಸ್ಬಾಯ್ ನಂಗೆ ಬಾಯ್ ತಕೊಂಡು ಇನ್ನೊಣ ಹೋಗಿದ್ದಾವ ಬಂದು ಕುಕ್ಕರ್ ಬಡಿ ಇಲ್ಲಿ ಅನ್ನಂಗ. ಅತ್ತಿಯರ ಪೂಜಾ ಎಲ್ಲದಾಳ್ರಿ? ಇವ್ರ ಪೂಜಾ ಮಳ್ಯಾಗ ತೋರಿಸ್ಕೊಂಡ್ ಬಂದಾಳ, ತಂಡ ತಾಸ ಅಂತ ಮಕ್ಕೊಂಡ್ರು ಅಂತಂದ್ಲ. ಏನದಾಳ್ರಿ ಆಕಿ? ಅಕ್ಕಿ ಸಂಬಂಧನ ಚಾ ಮಾಡಿ ಕೊಟ್ರ ಆತಂತ ಹೇಳಿ ಬನ್ನಿ. ಇಲ್ಲ ಡಬ್ಬೆಗಾಡ ಒಂದೆರಡು ಶೇಂಗಾ ಕಂಡು ಮತ್ತೆ ಒಡೆದ ಒಂದೆರಡು ಹುರಿದ್ರಾತ. ಹೊರಗೆ ಮಳಿ ಬರಕತ್ತೈತಿ, ತಿನ್ನುವಂಗಾತಂತೆ ಹುರಿ ಆತೀನಿ. ಯಾಕೋ ಮಳ್ಯಾಗ ತೋರ್ಸ್ಕೊಂಡ್ ಬಂದೈತಿ ಹುಡುಗಿ ಪಾಪ. ನೋಡೊಂದಿಟ್ಟು ಕರಿ ಒಂದಿಟ್ಟು ಚಾ ಕುಡಿತಿದ್ನ ಕರಿ ಒಂದಿಟ್ಟು. ಪೂಜಾ, ಏ ಪೂಜಾ, ಏ ತಮ್ಮೆ ಹೋಗಿ ನಿಮ್ಮ ಅಕ್ಕನ ಕರ್ಕೊಂಬರಲ್ಲ ಅಂದಿಟ್ಟ. ಸಂತಿಗೆ ಹೋಗಿದ್ಯಾ? ಏನ್ ತಂದಿ? ಬಜ್ಜಿ ಖಾರದಾನಿ ಚುಮ್ಮರಿ ತಂದಿಯಾ? ಹ್ಞೂ ಯಪ್ಪ ತಂದೇನಿ, ಹಾಕೊಡ್ತೇನೆ. ನಿಮ್ಮ ಅಕ್ಕನ ಕರ್ಕೊಂಬರೋಕು ಚಾ ಆತು, ಚಾನು ಕುಡಿ ಅಂತ ನಿಮ್ಮ ಅಪ್ಪನ ಕರೆದು ಬರೋಕು ಹೋಗಪ್ಪ. ಬೈದ ಚುಮ್ಮರಿ ಖಾರದಾನಿ ತಂದೆ? ಹ್ಞೂ ರೀ ಅತ್ತಿಯಾರ, ಅಲ್ಲೇ ಹೋಗಿದ್ನಲ್ರಿ ಪ್ಯಾಟಿಗೆ, ಅತ್ತ ಸಂತಿನೂ ಮಾಡ್ಕೊಂಬನ್ನಿ. ಚುಮ್ಮರಿ ಖಾರದಾನಿ ಹಾಕ್ತೀನಿ ರೀ, ಚಾ ಹಾಕಿ ಬರ್ರಿ ಹಂಗಾರೆ ಕಡೆ ನೀವು. ಇಲ್ಲಿ ತಗೋ, ಇಲ್ಲೇ ಒಲಿ ಮಗ್ಗಲ್ದಾಗ ಬೆಚ್ಚಗ ಆಗೈತಿ, ಇಲ್ಲೇ ಕುಂಡ್ರತನ, ನೀ ಅಲ್ಲೇ ಕುಂತ ಹಾಕಿ. ಹ್ಞೂ ಆತ್ ತಗೋರಿ. ಯವ್ವ ಪೂಜಾ, ಯಾಕ ಮಕ್ಕ ಸಪ್ಪೈತಿ ಈಗ ಏನಾತ? ಏ ಊರ್ ಬಿಡಾಡಿ, ಮನ್ಯಾಗ ತೋರ್ಸ್ಕೊಂಡ್ ಬಂತೈತ ಹುಡುಗಿ, ಹೇಳಿಲ್ಲ ನಿನ್ಗಾಗಲೇ. ಮತ್ತೆ ಸಪ್ಪಗಿರ್ದ ಏನು ಮಾಡೈತಿ ಪಾಪ, ತಂಡಿ ಹತ್ತದಕ್ಕ. ಕುಂಡ್ರಿವ ಪೂಜಾ, ಕುಡ್ರಿ. ನಿಮ್ಮವ್ವ ಚುಮ್ಮರಿ ಬಜ್ಜಿ ತಂದಾಳ, ತಿನ್ನುವಂತಿ ಕುಂಡ್ರಿ. ಅಯ್ಯ ಹಂಗ್ಯಾಕೆ ಮಾಡ್ತೀರಿ ಅತ್ತೀರ ಕೇಳಿದ್ರ? ಬಾಯ್ ಬಾಯ್, ಇಲ್ಲ ಜ್ವರ ಅದು ಬಂದಾವ ನೋಡ್ತೇನೆ ಬಾ. ಏ ಇಲ್ಲ ಅಲ್ಬೆ, ಜ್ವರ ಅದು ಏನು ಬಂದಿಲ್ಲ, ತೋರ್ಸ್ಕೊಂಡು ಬಂದಿನಲ್ಲ ಅದಕ್ಕೊಂದು ಈಟ ತಂಡಿ ತಂಡ ತಾತಷ್ಟು. ಹೌದಾ? ಕುಂಡ್ರೆ ಹಂಗ ಬಿಸಿದ ಚಾ ಕುಡಿಯೇ, ಚಾ ಕುಡ್ದ ಹೊತ್ಕೊಂಡು ತುಂಬ ಹೊತ್ಕೊಂಡು ಮಕ್ಕೋ ಆರಾಮಕ್ಕೈತಿ. ಹ್ಞೂ
ಏನು ತಂಡೆ ಮರ ಇದೆ, ಚಿಚೆ ಚಿಚೆ. ಇಂಥ ತಂಡೆ ಹೊಲಕ್ಕೆ ಹೋಗಿ ಬಂದೆ ಅಂದ್ರೆ ಆ ಎಗ್ಲರಿ ತಂಡೆ ತಂದ್ಬಿಡ್ತ ನಾವು.
ಹ್ಞೂ ಹೊರಗೆ ಮಳಿ ಭಾಳ ಐತಿ, ಕುಂಡ್ರಿ ಚಾ ಕೊಡ್ತೀನಿ ಕುಡಿ ಅಂತ್ರೆ.
ಯವ್ವಾ ಮಗಳೇ, ಯಾಕೆ ತೋರ್ಸ್ಕೊಂಡು ಯಾಕೆ ಬರಕ್ಕೆ ಹೋಗಿದ್ದಿ? ಛತ್ರಿ ಇರಾಕಿಲ್ಲ.
ಇಲ್ಲ ಪಜ್ಜಿ, ಅದೇನಾತು ಮರೆತು ಹೋಗಿದೆ ಇವತ್ತ, ಗೊತ್ತೇ ಇರಕಿಲ್ಲ. ಮಳಿ ಇಟ್ಕೋಬೇಕಿತ್ತು, ನಾನು ಬ್ಯಾಗ್ನಾಗ ಇರ್ತಿತ್ತದ. ಹೆಂಗೆ ಮಾಗೆ ಮರೆತ್ನಿ, ಮರೆತ ಬಿಟ್ನಿ, ಹಿಂಗಾಗಿ ತೋರ್ಸ್ಕೊಂಬಂದೆ. ಇವ ತಣ್ಣ ನೆಲದ ಮೇಲೆ ಕುಂಡ್ರಬೇಡ, ಒಂದು ಚಾಪಿ ಹಾಕೊಂಡು ಕುಂಡ್ರ ನೀ. ಏ ಇಲ್ಲಿ ಬಿಡ್ವೆ, ಅದಕ್ಕೇನಾಗೋದಿಲ್ಲ ನೋಡ್ರಿ. ಹಿಂಗ ಹೇಳಿದ ಮಾತು ಕೇಳುದಿಲ್ಲ ಹುಡುಗರು, ಹಿಂಗೆ ಮಾಡಿ ಥಂಡಿ ಜ್ವರ ಮಾಡ್ಕೊಂಡು ಕುಂಡಿರ್ತಾರ. ಏನು ಮಾಡೋದಕ್ಕ? ನಮ್ದು ಅಡಿಗೆ ಮನೆ ಮಳಿ ಬರಾಕತ್ರ ಹಸಿ ಬಸಿತೈತಿ, ತ್ಯಾವುಸು ಜಗತ್ತಾವ ಗ್ವಾಡಿ ಕಲ್ಲು ಪಾಟಿ ಕಲ್ಲನು ತಣ್ಣಗಾಗಿರ್ತಾವ. ಅದಕ್ಕೆ ಒಂದು ಚಾಪಿ ಹಾಕೊಂಡು ಕುಂಡ್ರ ಅಂದ್ರೆ ಹಂಗ ಕುಂತ್ಲ. ಈಗ ಮೊದ್ಲ ಮಳೆ ಹಾಕಿ ತೋರ್ಸ್ಕೊಂಬಂದ, ಜ್ವರ ಗಿರ ಬಂದ್ರೆ ಏನು ಮಾಡೋದು ಹೇಳಿ ನೋಡೋಣ.
ಹೌದು ವಾ ಮಗಳ, ನಿಮ್ಮವ್ ಹೇಳೋದು ನೀನು ಒಳ್ಳೇದಕ್ಕಲ್ಲ ಪೂಜಾ. ಒಂದು ಚಾಪಿ ತಣ್ಣಗ ಹಾಕೈತಿನಲ್ಲ, ಹಾಸ್ಕೊಂಡು ಕುಂಡ್ರ.
ಮೊದ್ಲ ಬ್ಯಾಸ್ರಾಗೈತಿ, ಮತ್ತೆ ಎಲ್ಲದ ಚಾಪಿ ತಗೊಳ್ಳಿ, ಇಲ್ಲಿ ತಗೋ, ಹಿಂಗ ಚಾ ಕುಡ್ದು ಹೋಗಿ ಮಕ್ಕೊಂಡ್ಬಿಡ್ತಾರೆ. ನಾ ಅಮ್ಮ ಅಂದ್ರೆ ಅಕ್ಕ ತಿಂತೇನೆ, ನಂಗೆ ಬಜ್ಜಿ ಕೊಡ್ವೆ. ಗಿರ್ಜಿ ಚಾ ಹಾಕದ್ನ ಕುದು ಕುದ್ದು ಕುದ್ದು ಸುಟ್ಟು ಹೊಣತ ಚಾ. ಹಾಂ ಹ್ಞೂ ರೀ ಅತ್ತೆ, ಹಾಕ್ತೀನಿ. ಯವ್ವ ನನ್ಗೆ ಬಜ್ಜಿ ಕೊಡ್ಬೆ. ಆತಪ್ಪ, ಹಿಡಿ ಮಗನ, ತಗೋತೀನಿ. ಹ್ಞೂ ತೋರಿ ಬಜ್ಜಿ ತೋರಿ.
ಆಹಾ, ಇಂಥ ಮಳಿ ಒಳಗೆ ಬಿಸಿ ಬಿಸಿ ಬಜ್ಜಿ, ಆಹಾ.
ಹ್ಞೂ ಎಲ್ಲಿ ಬಿಸಿವ ಆರು ಹೋಗ್ಯಾವ ಅಲ್ಲಿಂದ ಬರ್ಕೊಳ್ದ. ಯವ್ವ ನಂಗೆ ಇನ್ನೊಂದು ಕೊಡ್ಬೆ. ಯಪ್ಪ ಅಮ್ಮಂದದ ಐದೈದು ಬಜ್ಜಿ ತಂದನ್ನ, ಅವು ತುಟ್ಟಾಗ್ಯಾವ ಯವ್ವ. ಐದು ರೂಪಾಯಿಗೆ ಒಂದು ಬಜ್ಜಿ, ಇಪ್ಪತ್ತೈದು ರೂಪಾಯಿ ಅಟ್ಟ ತೊಗೊಂಬಂದನ್ನ. ಅಮ್ಮಗೊಂದು ಬ್ಯಾಡೇನಿಲ್ಲ, ತಿನ್ ಹಂಗೆ ಮಾಡಬಾರ್ದು. ಏ ಬಿಡಾಡಿ ಕೊಡ ಇರಾತಕ್, ನಂದೇನು ಮುಗಿದು ಹೋಗೈತೆ, ಊರು ಹೋಗೋಣ ಆತೈತಿ, ಕಾಡ ಬಾಂಡ ಆತೈತಿ. ಅಮ್ಮಮ್ಮಗ ಹುಟ್ಟು ಮೊಮ್ಮಗ ತಿನ್ಬೇಕು, ಕೊಡು ತಗೋಪ ತಗೋ ಮೊಮ್ಮಗನ, ತಿನ್ನಪ್ಪ ತಿನ್ನು. ಯಪ್ಪ ಅಮ್ಮಗೊಂದು ತಿನ್ಲೆ ಆತೀರ, ನೀವು ತಿನ್ರಿ, ನಂದು ಕೊಡ್ತೇನೆ ತೋರ್ನ. ಹಿಡಿಲ್ಲ ಇದನ್ ತಿನ್ನ, ಅಮ್ಮಗ್ ಕೊಡದನ್. ತಿನ್ವಾತ್ ಬಿಡ್ಲಿ ಗಿರ್ಜಿ, ಚಾ ಹಾಕು, ಬಿಸಿ ಬಿಸಿ ಚಾ ಕುಡಿನ ಮೊದ್ಲು.
ತಡಿಲಿ, ಹೊಲ್ದಾಗ ಎರಡು ಗೊಂಜಾಳ ಬಂದಿದ್ದು ತೊಗೊಂಬರ್ತೀನಿ, ಅಲ್ಲೇ ಒಲ್ಯಾಕ ಸುಡಂತೆ. ತೋಲೆ ಗಿರ್ಜಿ, ಹಿಡಿ.
ಯವ್ವ ನನಗೂ ಬೇಗ ಗೊಂಜಾಳ. ಯಪ್ಪ ಒಂದೊಂದರ ತಿನ್ಲ ಹೇಲಾಟ್ ಗಿಲಾಟ್ ಹತ್ತಿದಿತ್ತ. ಮೊದ್ಲ ಬಜ್ಜಿ ಚುಮ್ಮರಿ ತಿಂದ ಚಾ ಕುಡಿ, ಆಮೇಲೆ ಗೊಂಜಾಳ ಸುಡ್ತಂದ್ರ ಕೊಡ್ತೇನಂತ. ಎಲ್ಲ ಒಮ್ಮೆ ತಿನ್ನವನ ಏನು ಬಕಾಸುರ ಗಿಕಾಸುರ ಅದಿಯ? ಗಿರ್ಜಿ ಆ ಹುಡುಗ ಹಂಗ್ಯಾಕ್ಲೆ ತಿಂದ ಉಂಡ ಆಡೋ ವಯಸ್ಸದ, ತಿನ್ನುದನದ. ಯಪ್ಪ ಕೊಡ್ತಾಳ, ತಿನ್ನಪ್ಪ ಪೂಜೆ ತಿನ್ನು ಬಂಗಾರ ಯಪ್ಪ, ತಿನ್ನಪ್ಪ ನೀ ಪೂಜಾ ತಿನ್ನಿವ ನೀ, ತಿಂದ ಬಿಸಿ ಬಿಸಿ ಚಾ ಕುಡಿ. ಹಾಂ ಹ್ಞೂ ಬೇ. ಯವ್ವ ಇಷ್ಟೆಲ್ಲ ಅಡ್ಡಾಡಿದ್ದಕ್ಕೂ ನನಗೆ ಸಾಮಾನು ಲಾಭ ಆತಪ್ಪ.
ಏ ಸರಿ, ಏನ್ಲೇ ಇದು ಇಟ್ಟಕೊಂಡ ಮೇಕಪ್ ಜಾಡ್ನಿಗಳು ತೊಗೊಂಬಂದ್ ಕುಂತೀಯ?
ಏ ಹೂರಿ, ನಾನ ತಗೊಂಬಂದ ಇವತ್ತು ಪ್ಯಾಟಿಗೆ ಹೋಗಿದ್ನಲ್ಲ ನಾನು, ಗಿರ್ಜಕ್ಕಾರು ಮತ್ತು ಮಲ್ಲಮ್ಮ, ಅವಾಗ ತಗೊಂಬಂದಿದ್ದ.
<coughs> ಅಲ್ಲ, ನಿಜವಾಗ್ಲೂ ನೀನ ತಂದಿದ್ದ? ಅದು ನನಗೆ ನಂಬಕ್ಕಾಗೋತ.
ಅಲ್ರಿ, ನಿಮ್ಮ ನಂಬಿರ ಏನಾಗಬೇಕು, ಬಿಟ್ರೆ ಏನಾಗಬೇಕು? ನಾ ಮಾತ್ರ ತಂದಿದ್ದು ಕರೆನ.
ನೀನು ಇದಕ್ಕೆಲ್ಲ ರೊಕ್ಕ ಹಾಳು ಮಾಡ್ತೀಯ? ಅಲ್ಲಲ್ಲಿ ತಿಂದ್ರು ಹೋದಿತ್ತು, ಖರ್ಚು ಮಾಡ್ರು ಹೋದಿತ್ತು ಅನ್ನಕ್ಕಿನಿ. ರೊಕ್ಕ ಎಲ್ಲಿತ್ತು ನಿನ್ ಕಡೆ? ನನ್ಗೆ ಗೊತ್ತಿಲ್ದ ರೊಕ್ಕ ಇಟ್ಕೊಂಡಿದ್ದೇನೆ.
ಏ, ಅಂತ ಕೆಲಸ ಎಲ್ಲ ಮಾಡೋಲ್ರಿಪ್ಪ ನಾ. ನಿಮ್ಮ ರೊಕ್ಕ ಆಗಲಿ ನನ್ನ ರೊಕ್ಕ ಆಗಲಿ ಇದು ಖರ್ಚ ಮಾಡಿಲ್ಲ ನಾನು.
ಮತ್ತೆ?
ಏ, ಮಲ್ಲ ಬಂದಿದ್ದಿಲ್ಲನ್ರಿ, ಅಕ್ಕಿ ತಗೊಳತಿದ್ಲ, ಅಕ್ಕಿ ಕೊಡ್ಸಾತೀನಿ, ಅಕ್ಕಿ ವೈನಿಯರ ನೀವು ಒಂದೊಂದು ತಗೋರಿ ಅಂತ ಹೇಳಿ ಪ್ರೀತಿಯಿಂದ ಕೊಡ್ಸಿದಳ್ರಿಪ್ಪ, ಅದಕ್ಕೆ ತಗೊಂಡೆ. ಅಲ್ಲಲ್ಲೇ ಬಿಡಾಡಿ, ಬುದ್ಧಿ ಏನ ಮುಕ್ಳಾಕಿಟ್ಟೇನ? ಅಯ್ಯೋ, ಯಾಕೆ ರೀತಿಯರ ಅಂತದ ನನಗೆ ಬೈಯಾಕತ್ತೀರಿ ನೀವು? ಮತ್ತೆ ಇನ್ನೇನು ಹೇಳ್ಬೇಕ್ಲೆ? ಅಲ್ಲ, ಪಾಪ ಹುಡುಗಿ ಜೊತೆ ಹೋಗಿ ಆಕೆ ರೊಕ್ಕ ಖರ್ಚು ಮಾಡಿಸ್ಕೊಂಬಂದಿ, ನಾಚಿಕೆ ಹಾಕೋಲ್ಲ ನಿನ್ನ ಒಂದಿಟ್ರೆ? ರೊಕ್ಕ ಬೇಕಂದಿದ್ರ ನಾ ಕೊಡ್ತಿದ್ದಿಲ್ಲ ಏನ್ಲೇ ನಿನಗೆ? ಉಗ್ರಿ ಎತ್ತೀರ, ಇದಕ್ಕೆಲ್ಲ ಎಷ್ಟು ಖರ್ಚಾಕೈತೆ ಗೊತ್ತನಾ ರೀ? ಬರೋಬ್ಬರಿ ಐದುನೂರು ರೂಪಾಯಿ, ಐದುನೂರ ಚಿಲ್ಲರ್ ಏನೋ ಖರ್ಚಾದ್ರಿ ಇಷ್ಟಕ್ಕೆಲ್ಲ. ಏನು ಏ ಐದುನೂರು ರೂಪಾಯಿ? ಏ, ನಿನಗೆ ಮಾನ ಮರ್ಯಾದೆಲ್ಲ ಬಿಟ್ಟ ನಿಂತಿ ಅಲ್ಲೇ ಬಿಡಾಡಿ, ಊರು ಬಿಡಾಡಿ. ಅಲ್ಲಲ್ಲೇ ನನ್ನ ಸೊಸೆಯಾಗಿ ಏನು ಸಿಕ್ಕಿಲ್ಲ? ಅಲ್ಲೇ ಪಾರಕ್ಕನ ಮಗಳ ಪಾಪ, ಅದ್ರದ ಜೀವನ ಹಂಗಾಗೈತಂತೆ ಕರ್ಕೊಂಡು ಹೋಗಿ ಕರ್ಕೊಂಡು ಕಳ್ಸಿರ ನಿನ್ ಜೊತೆ ಆಕಿನ ಖರ್ಚು ಮಾಡಿಸ್ಕೊಂಡು ಆಕಿನ ಬೋಳಿಸ್ಕೊಂಡು ಆಕಿನ ಎಲ್ಲ ಮಾಡಿಸ್ಕೊಂಡು ಬಂದೇನ? ಏ ಉಗ್ರಿ ಹತ್ತೀರ, ಮುನ್ನೋಡಿಂದ ಹೇಳತ್ತಾನೆ, ಆ ಸಾಮಾನುಗಳೆಲ್ಲ ವಾಪಸ್ ಕೊಟ್ಟು ಬಾಕಿ. ನೀ ಏನು ಹಾಕೊಂಡು ಸಿಂಗಾರ ಬಂಗಾರ ಮಾಡ್ಕೊಂಡಿಲ್ಲ, ಯಾರನ್ನು ಮೆಚ್ಚಿಸ್ಬೇಕಾಗಿಲ್ಲ. ಪಾಪಕ್ಕಿ ಗಂಡನ್ ಮೆಚ್ಚಿಸ್ಬೇಕಾಗೈತಿ, ಹೋಗೆಲ್ಲ ಕೊಟ್ಟು ಬರು. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ರಿಪ್ಪ, ಎಲ್ಲ ನನ್ನ ಸಾಮಾನು ನನಗೆ ಬೇಕು, ನನಗೆ ಬೇಕ್ರಿಪ್ಪ, ನೀವೆಲ್ಲ ಕೊಡಕ್ಕೆ ನಾ ಬಿಡುದಿಲ್ಲ. ಅಯ್ಯೋ, ನಾನು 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 ನಾನು. ಏ ದುರ್ಕೊಂಡು ಬೇಡ ಬಂತಿನ್ಲಿ, ಹಂಗೆ ಯಾಕೆ ಮಾಡಕತ್ತಿಲ್ಲ? ಕಂಡು ಕಂಡಿಲ್ಲ ಅರ್ಕತೆ ಎಂದ್ರ ಕಂಡಿಯಲ್ಲೋ. ನೀ ನೀ ಬಿಡ್ಲಿಲ್ಲ ಅಂದ್ರ ಪರಿ ನೋಡಂತೇನ, ಎಲ್ಲ ಸಾಮಾನು ಕೊಟ್ಟು ಕಳಿಸ್ತಾನ ಅವನು. ಬ್ಯಾಡ್ರಿ ಅತ್ತಿಯಾರ, ಹಂಗೆ ಯಾಕೆ ಮಾಡ್ತೀರಿ? ಏನೋ ನಾ ಜೀವನದಾಗ ಇಂಥವೆಲ್ಲ ರೊಕ್ಕ ಖರ್ಚು ಮಾಡಿದ್ರು ನಾ ಅಂತೂ ಹಚ್ಕೊಂಡಿಲ್ಲ. ಮಲ್ಲಮ್ ಕೊಡ್ಸಾಳ ಬಿಡ್ರಿ, ಇದೊಂದ್ಸಲ ಹಚ್ಕೋತೀನಿ, ಹಂಗೆ ಯಾಕೆ ಮಾಡ್ತೀರಿ? ಹಚ್ಕೊಂಡು ನನ್ನ ಆಸೆ ತೀರಿಸ್ಕೊತೀನಿ ಬಿಡ್ರಿ ಅತ್ತಿಯಾರ. ಊರ್ ಬಿಡಾಡಿ, ನೀನು ನಿನ್ನ ನಿನ್ನ ಏನು ಮಾಡ್ಲ್ಯಾ? ನಿನ್ನ ಸುಟ್ಟರು ಸಿಟ್ಟು ಹೋಗಲಿ ನನಗೆ, ಆ ನಮನಿ ಸಿಟ್ಟು ಬರ್ತದ ನಿನ್ನ ಮೇಲೆ. ಏನು ಹಾಕೊಂಡು ಹಾಳು ಬಿಟ್ಕೊಂಡು ಹೋಗಿ. ಆಸೆ ಪಟ್ಟು ತಗೋಬೇಕು, ನಮ್ಮ ರೊಕ್ಕದಾಗ ತಗೋಬೇಕು, ಮಂದಿ ಕಡೆ ಅಲ್ಲ. ನಾ ಮಾತ್ರ ಕೊಡಂಗಿಲ್ಲ ನೋಡ್ರಿ ಅತ್ತಿಯಾರ, ಓವರ್ ಅತ್ತಾಗ. ಅಲ್ರಿ ಅತ್ತಿಯಾರ, ನಾನು ಆಕಿಗೆ ಒಂದು ಸಹಾಯ ಮಾಡಿನ್ಲ ರೀ. ಎಲ್ಲ ಕರ್ಕೊಂಡು ಯಾರು ದಾಡ್ಸಿದ್ರು ಪಾರಕ್ಕರಿಗೆ ಗೊತ್ತಾಕಿತ್ತ? ನಾ ಹೋಗಿ ಗಿರ್ಜಕ್ಕರ್ ಹೋಗಿ ಎಲ್ಲ ಮಾಡ್ಕೊಂಬರ್ಲಿಲ್ಲ ರೀ. ಏನೋ ಒಂದು ಐದುನೂರು ರೂಪಾಯಿ ಸಾಮಾನು ಕೊಡ್ಸಿದ್ಲಪ್ಪ, ಅದಕ್ಕೆ ಹಿಂಗೆಲ್ಲ ಅನ್ನೋದ ನೀವು ಅತ್ತಿಯಾರ? ನಿಮ್ಗೆ ಗೊತ್ತ್ರಿ, ಅಕ್ಕರ್ನ ಸೀರಿಯಲ್ ಇತ್ತಲ್ರಿ? ಹ್ಞೂ ರೀ, ಅದು ನಾಳಿಂದ ಚಾಲು ಆಗತ್ತಂತ. ಅದೇನೋ ಪ್ರಾಬ್ಲಮ್ ಆಗಿತ್ತಂತ, ಅದಕ್ಕೆ ಹಾಕಿದ್ದಿಲ್ಲ ಅಂತ ಅದನ್ನ ನಾಳಿಂದ ಚಾಲು ಆಗತ್ತಂತ್ರಿ. ನಾಳಿಂದ ಎಂಟು ಗಂಟೆಗೆ ನೋಡೋಂತ್ರೆ. ಏನು ಆ ಧಾರಾವಾಹಿ ಚಾಲು ಆಗತ್ತಂತ? ಯವ್ವ, ಎಷ್ಟು ಚಂದ ಐತೆವ. ಮನ್ನಿಂದ ಡಾಕ್ಟ್ರಪ್ಪನ ನೋಡ್ಬೇಕು ನೋಡ್ಬೇಕಂತ ಹೇಳಿ ಮೊನ್ನೆ ಸೋಮವಾರ ಕುಂತೆ. ಒಂದು ಎಂಟು ದಿನದ ಹಿಂದೆ ಚಾಲು ಆಗ್ಬೇಕಾಗಿತ್ತಲ್ಲ, ಅದು ಯಾಕೋ ಹತ್ಲೇ ಇಲ್ಲಪ್ಪ. ಏನೋ ಆಗಿತ್ತಂದ್ರೆ ನಾಳಿಂದ ಚಾಲು ಆಕೈತ, ಚಲೋ ಆತ್ ಬಿಡಪ್ಪ. ಕರ್ನಾ ನೋಡ್ಬೋದು ನಾಳಿಂದ ಹಂಗಾರ. ಹ್ಞೂ ರೀ ಅತ್ತಿಯಾರ, ಹ್ಞೂ ರೀ, ಕರ್ನಾ ನೋಡೋಗ್ರಿ, ಹ್ಞೂ ರೀ.
ನಿನ್ನ ಏನೇನ್ರ ಹೇಳಿ ಮರಸ್ಬೇಡ ನನ್ನ ಮಾತು. ಏನ್ರ ಹಾಳ್ಗುಂಡಿ ಬಿತ್ಕೊಂಡು ಹೋಗ್. ಉಶ್ಶಪ್ಪ, ನಿಮ್ಮ ಅವನ್ ಸಾಗ್ ಹಾಕೊಳ್ತ ರಗಡಾಗಿ ಹೋತ್ ನೋಡ್ರಿ ನನಗೆ. ರೀ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ರೀ ಇಲ್ಲಿ ನೋಡ್ರಿ, ಟಿಕ್ಲಿ ಪ್ಯಾಕೆಟ್ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಂಥ ಬಳಿ ಎಂದರ ನೋಡ್ರಿ ನಾ ತಂದು ಕೊಟ್ರಿ ನಾವ್ ಅಂದರ ದಿನ. ನೋಡ್ರಿ ನೋಡ್ರಿ, ಇಲ್ಲೇ ಮೇಲ್ ಪಾಲಿಸ್ ನೋಡ್ರಿ, ನೋಡ್ರಿ, ಇಂಥದ್ ನೋಡ್ರಿ ಅಂದ್ರೆ ನೋಡ್ರಿ ನಾ ನೋಡ್ರಿ.
ಯಪ್ಪ, ಏನೋ ಆಗಿತ್ಲೆ ಆಕಿಗೆ.
ಇದು ನೋಡ್ರಿ, ಎಷ್ಟು ಕಾಸ್ಟ್ಲಿ ಗೊತ್ತಾ? ಇದಕ್ಕ ಮುನ್ನೂರು ರೂಪಾಯಿ. ಇದು ನೋಡ್ರಿ, ಇದು ನೋಡ್ರಿ ರೀ.
ಯವ್ವ, ಏನೋ ಆದಂಗೆ ಕಾಣಿಸತ್ಲೆ ಪಾರಿ ನಿಂಗೆ. ನಾ ಹೊಕ್ಕೇನವ.
ಏ ರೀ.